ಲೇ ತಮ್ಮ, ಕೆಲಸ ಮಾಡಕ್ ಒಂದಾಡ ಯಾವ ಸಿಗ್ತಾವ ಏನ?
ಹಾ ಸಿಗ್ತಾವಲ್ರಿ.
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬೇಕಾಗಿತ್ತು ರೀ.
ಏನ ಏನ್ ಕೆಲ್ಸ ಇತ್ರಿ? ನಾನೇ ಬರ್ತೀನಿ ಹೇಳ್ರಿ.
ಏ ಏನೂ ಇಲ್ಲ ತಮ್ಮ, ಅಲ್ಲಿ ಊರಾನ್ ಮಂದಿ ನಮ್ಮ ಹೊಲ್ದಾಗ ಎದ್ದಾರ, ಅದನ್ನ ಬಳದ ದಂಡಿ ಹೋಗಿದಿತ್ತ.
ಆ ಮಗನ, ಅಲ್ಲ ಮಗನ, ನಾನು ಹೇಲ್ ಬೆಳೆಯನ್ ಮಾಡ್ಯಾನ ಹಡ್ಸಿ ಮಗನ ಒಯ್ದು ಬಾರ್ಲೇ ಇಲ್ಲಿ. ಎಲ್ಲಿ ಹೋಗ್ಯಾನ ನಮ್ಮ ದೋಸ್ತ? ಇಲ್ಲೇ ಇರ್ತೀನಿ ಅಂದವ, ಇಲ್ಲಿ ಕು ನಿಂತಾನ ಅಲ್ಲೇ ದೋಸ್ತ, ಇಲ್ಲಿ ಬಂದ್ ನಿತ್ಯ ಅಲ್ಲೇ ದೋಸ್ತ.
ಮತ್ತೆ ಇಲ್ಲೇನಿತ್ರಿ, ಮತ್ತೆ ಏನ್ ಮಾಡ್ಲಿ? ಕೆಲಸ ಇಲ್ಲ ನಿಮಗ, ಕೆಲಸ ಇಲ್ಲಪ್ಪ, ಬಗಸಿಲ್ಲ ನಿಮಗೆ ನಡಿತೈತಿ.
ಹಂಗಂದ್ರ
ನಾವು ಕೆಲಸ ಮಾಡತ್ತೆ ಇಲ್ಲಿ ಕೋಣ್ಯಾಗ.
ಹಂಗಂದ್ರ ನನಗ ನಿನ್ಗೊಂದ್ ಚಾಲೆಂಜ್ ಇರ್ಲಿಲ್ಲ ದೋಸ್ತ.
ಚಾಲೆಂಜ್ ಕೆತ್ತಿದ ಕೈಲಿ ಏನ ಹೇಳಿ, ಏನ ಚಾಲೆಂಜ್ ಅದನ್ನ?
ಹಾ ಹೇಳ್ತ ನಿಂದ್ರ.
ಏ ಹೇಳ ದೋಸ್ತ, ಏನಂತ ಹೇಳ ಅದನ್ನ ಮೊದಲ.
ಏ ನಾ ಅಂದಂಗ ಲೇ ದೋಸ್ತ್ ನೀ
ಏ ಏನ್ ಲೇ, ಅದನ್ನ ಸ್ವಲ್ಪ ಬಿಡಿಸ್ಯಾರ ಹೇಳಿ ಚಂದಾಗ. ಅದನ್ನ ಯಾವ ಚಾಲೆಂಜ್ ಏನು ಹೇಳಿ ಬಡಾಡ, ಅದನ್ನ ಹೇಳಿದ್ರೆ ಬಡಾಡ ಹೇಳ್ತೇವೆ ನಾವು. ಹಂಗ ಚ I challenge challenge ಅಂದ್ರೆ ಏನ್ ಹೇಳ್ಬೇಕು? ಸ್ವಲ್ಪ ಬಿಡಿಸಿ ಹೇಳ ನಾ ಅಂದ್ರೆ ಹೇಳ್ತೇವೆ.
ಅಂಥದ್ದೇನು ಗಾಬ್ರಿ ಆಗೋ ವಿಷಯ ಇಲ್ಲ. ನಾ ಒಂದ್ ಎರಡು ಚಾಲೆಂಜ್ ಕೊಡ್ತೀನಿ, ನಾ ಅಂದಂಗ ಅಂದ್ಬಿಡನಿ.
ಏ ಹೇಳ್ರಿ, ಹೇಳವನ ಹೇಳಿಕ ಕೇಳ. ನಾನು
ನಾ ಬಡವದೀನಿ,
ನಾನು ಬಡವದೀನಿ,
ನಾ ಅಂಬಾನನ್ ಮೀರಿಸ್ತೀನಿ,
ನಾನು ಅಂಬಾನಿ ಮೀರಿಸ್ತೀನಿ,
ನಾ ಕಾಮಿಡಿ ಸ್ಟಾರ್ ಹಾಕಿನಿ.
ನಾನು ಕಾಮಿಡಿ ಸ್ಟಾರ ಒಂದ್ ಪಾಯಿಂಟ್ ನಿನಕಿ ಜಾಸ್ತಿ ಹಾಕಿನಿ
ಇನ್ನೊಂದ್ ಲಾಸ್ಟ್ ಐತಿ, ನಾ ಹೇಳಿದಾಗ ಅಂದ್ಬಿಡ.
ಅಂತೀನ. ಮೊದಲು ಹೇಳ
ನಾ ಹೇಳ್ತಿದ್ದೀನಿ.
ಮತ್ ನೀ ತಿತ್ತಿ. ದೋಸ್ತ, ಇವ್ ಎರಡು ಬಟ್ ಒಳಗ ಒಂದು ಬಟ್ ಮುಟ್ನಿ ಭಾರಿ ಜೋಕ್ಸ್ ಐತಿ ನೋಡ, ನಿನ್ನ ಜೀವನದಾಗ ಕೇಳಿರೋದಿಲ್ಲ ಅಂತ ಜೋಕ್ಸ್ ಐತಿ.
ಎಂತ ಜೋಕ್ ಸಮರ ನನ್ಗೆ ಇದ ಇರ್ಲ ಬಟ್.
ನೀ ಹಂದಿಯಾಗಿ ಹೇಳ್ತಿತ್ತಿ ಅಂತೇಳಿ ಇದನ್ನ ಇಟ್ಕೊಂಡಿದ್ದೇನೆ.
ಅಲ್ಲ ಅಮ್ಮ ಬಡ್ಸಿ ಮಗನ, ನನಗ ಹಿಂಗಂತ್ಯಾ? ಹಂಗಂದ್ರ ಈ ಬಟ್ನ್ಯಾಗ ಏನೈತ್ಲಿ?
ಆ ಬಟ್ನಾಗೂ ನೀ ಹಂದಿಯಾಗಿ ಹೇಳ್ತಿತ್ತೇನ ಐತಿ.
ಅಲ್ಲ ಅಮ್ಮ ಬಡ್ಸಿ ಮಗನ,
ಲೇ ದೋಸ್ತ, ಒಂದು ಕತೆ ಹೇಳ್ತೀನಿ ಬಾರ್ಲಿ ಇಲ್ಲಿ.
ಹೇಳೇ ದೋಸ್ತ, ನನಗೂ ಕತಿ ಅಂದ್ರ ಭಾಳ ಇಷ್ಟಲೇ.
ಒಂದ್ ಊರಾಗ ಹಿಂಗ ಕ್ವಾನ್ ಇತ್ತತ್ತ ಅಂದವ್ರಿಗೆ
ಹಾ ಅಲ್ಲ ಮಗನ, ಯಾಕೋ ದೋಸ್ತ ಏನ್ ತಿನ್ನಾತಿ?
ಕುರ್ಕುರ್ ತಿನ್ನಾಕ ನೋ ದೋಸ್ತ.
ಯಾಕೆ ಮನ್ಯಾಗ ಊಟ ಉಂಡಿಲ್ಲ ಏನು?
ಏ ದೋಸ್ತ, ಹೊಲಕ್ಕೆ ಹೋಗಿದ್ದೆ, ಇಲ್ಲೇ ಆಟ ಆಡಕತ್ತಿದ್ದೆ ಹುಡುಗರು ಖೋಖೋ, ಅದಕ್ಕೆ ಈ ಕಡೆ ಬಂದೆ, ಅದಕ್ಕೆ ಹೊಟ್ಟೆ ಹತ್ತೈತಿ, ಕುರ್ಕುರ್ ತಿನ್ನತ್ತೀನಿ ಬಾ.
ಹೌದಾ, ನನಗೊಂದಿಟ್ಟು ಕೊಟ್ರೆ ಕೊಡು.
ಏ ಫುಲ್ ತುಂಬೈತಿದ, ಕೊಡ್ತಾನ ಅರ್ಧ ತಿಂದು ನಾ ಕೊಡ್ತೀನಿ, ಇಬ್ಬರಿಗೆ ಸರಿ ಅಂತಲ್ಲ.
ಹಾ ಆಯ್ತು, ತಿನ್ನು, ಅರ್ಧ ತಿನ್ನು.
ನಾವೆಲ್ಲ ಅರ್ಧ ತಿಂತೀನಿ, ಅರ್ಧ ತಿಂದು ನೀನು ಕೊಡ್ತೀನಿ.
ಹಾ ತಿನ್ ತಿನ್.
ಎಟ್ರತಿತ್ತಿಲ್ಲ ದೋಸ್ತ್, ನನಗೊಂದಾರ ಕೊಡು.
ಇನ್ನ ಇನ್ನ ಅರ್ಧ ತಲೆ.
ಏನ್ ಲೇ ಆಸೆ ತೋರಿಸಿ ಕೈ ಬಿಡ್ತೀಯ ನನಗೆ? ಕೊಡ್ತೇ ಈಗ?
ಏ ತಡೆ ಒಂದಿಟ್ಟು ತಿಂದ್ರೆ ತಿಂತೇನೆ, ಊಟ ಹಾಕೊಳ್ಳಿ ಏನು?
ಏ ಕೊಡ್ತೇ ಇಲ್ಲ ಮತ್ತೆ ಎದ್ದು ಹೋಗ್ಲೆ ನಾನು.
ಏ ಕುಂದ್ರ ಕೊಡ್ತೀನಿ.
ಎಟ್ರತಿತ್ತಿ
ಬೇಕಾ
ಕೊಡು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
मारो मुझे, मारो मारो मुझे मारो।
ಏ ದೋಸ್ತ, ಸಿಂಗಮ್ ತಿಂತೇನು?
ಏ ಬ್ಯಾಡ್ ಬಿಡು ದೋಸ್ತ.
ಏ ತಿನ್ನು ದೋಸ್ತ.
ಏ ಬ್ಯಾಡ ದೋಸ್ತ.
ಏ ತಿಂದ್ರೆ ತಿನ್ನು.
ಏ ನೀ ತಿನ್ನ ಅಂದ್ರ ನಾ ತಿನ್ನಂಗ ದೋಸ್ತ, ಇರ್ಲಿ ಹೋಗು ದೋಸ್ತ.
ಏ ತಿನ್ನು ದೋಸ್ತ, ತಿನ್ನು ದೋಸ್ತ.
ಬ್ಯಾಡ್ ಬಿಡು ದೋಸ್ತ. ಏ ಕೊಡು ದೋಸ್ತ.
ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇನ್ನೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ನಾ ಅಂದಂಗ ಅಂದ್ಬಿಡ.
ಏ ಅಂತೀನಿ ತಗೋರೋ ಮರೆ.
ನಾ ಹೇಳ್ತಿರ್ತೀನಿ.
ನೀ ಹಂಗ ಹಿಂಗೆ ಸೆಟ್ದರೈತೆ ಮಾಡಿ, ನೀ ಏನು ವಿವರಿಸಿ ಹಿಂಗೆ ಕೈ ಮುಡ್ದರೈತೆ ಮಾಡು. ಕಟ್ ಮಾಡು.
ಏ ಅವ್ರು
ಇಲ್ಲ ತಮ್ಮ, ಒಂದೆರಡು ಆಳು ಖಾಲಿ ಇದಾನು,
ಯಾಕ್ರಿ? ನಾನಾ ಬರ್ತೀನಿ ರೀ.
ಸ್ವಲ್ಪ ಹೊಲ ಕೆಲಸ ಇತ್ತು.
ಅಂತ ಕೆಲಸ ಏನ್ರಿ?
ಮಂದಿ ನಮ್ಮ ಹೊಲ ಗೆದ್ದಾರ, ಅದನ್ನ ಬಳದ ದಂಡಿ ಹೋಗಿದಿತ್ತು.
ಅಲ್ಲ ಮಗನ ಓಡ್ ಹೋಗ್.